Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಮೇನಲ್ಲಿ ಕೇರಳ ವಿಧಾನಸಭಾ ಚುನಾವಣೆ. ಈ ಬಾರಿ ಅಧಿಕಾರ ಹಿಡಿಯೋದಕ್ಕೆ ಕಾಂಗ್ರೆಸ್ ಶತ ಪ್ರಯತ್ನ ಮಾಡ್ತಾ ಇರಂಗ್ ಕಾಣಿಸ್ತಾ ಇದೆ. ಎಲ್ ಡಿ ಎಫ್ ಜೊತೆ ಸೇರಿ ಅಧಿಕಾರವನ್ನ ಹಿಡಿಯೋದಕ್ಕೆ ತಂತ್ರ ರಣತಂತ್ರ. ಈಗಿನಿಂದಲೇ ಮತದಾರರನ್ನ ಸೆಳೆಯೋದಕ್ಕೆ ಪ್ರಯತ್ನ. ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತರಷ್ಟಿರುವಂತಹ ಒಬಿಸಿ ಮತದಾರರ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ, ಕಣ್ಣಿಟ್ಕೊಂಡಿದ್ದಾರೆ. ಒಬಿಸಿ ಮತ ಸೆಳೆಯುವುದಕ್ಕೆ ಸಿಎಂ ಸಿದ್ದರಾಮಯ್ಯಗೆ ಗಾಳ ಹಾಕ್ತಾ ಇದ್ದಾರೆ. ಇವತ್ತು ನಾರಾಯಣಗುರು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಕೇರಳದ ವರ್ಕಲದಲ್ಲಿ ನಡೆಯಲಿರುವಂತಹ ಕಾರ್ಯಕ್ರಮ. ಈಳವ ಸಮುದಾಯದ ಮತಗಳನ್ನ ಸೆಳೆಯೋದಕ್ಕೆ ಈ ಒಂದು ಸ್ಟ್ರಾಟರ್ಜಿಯನ್ನ ಪ್ರಯತ್ನಿಸ್ತಾ ಇದ್ದಾರೆ. ಕೇರಳ ಚುನಾವಣಾ ಪ್ರಚಾರಕ್ಕೆ ಸಿಎಂ ಅನ್ನ ಬಳಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡ್ಕೊಂಡಿರೋದು ನೋಡಿ. ಒಬಿಸಿ ಮತಗಳನ್ನ ಸೆಳಿಬೇಕು. ಒಬಿಸಿ ಮತವನ್ನ ಸೆಳಿಬೇಕು ಅಂತಂದ್ರೆ ಒಬಿಸಿ ನಾಯಕತ್ವವನ್ನ ಹೊಂದಿರುವಂತಹ, ವರ್ಚಸ್ಸನ್ನ ಹೊಂದಿರುವಂತಹ ಒಬ್ಬ ವ್ಯಕ್ತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಕೇರಳದಲ್ಲಿ ಈಗ ಒಂಚೂರು ಚರ್ಚೆಯಲ್ಲಿರುವಂತದ್ದು ಕಾಂಗ್ರೆಸ್ ವಿಚಾರ, ಅದು ಕರ್ನಾಟಕದ ವಿಚಾರ. ಹಾಗಾಗಿ ಸಿದ್ದರಾಮಯ್ಯನವರು ಸೂಟಬಲ್ ಆಗ್ತಾರೆ, ಕರೆಕ್ಟ್ ಪರ್ಸನ್. ಇವರ ಮುಖಾಂತರವಾಗಿ ಪ್ರಚಾರ ಮಾಡಿಸಿದಾಗ ಒಬಿಸಿ ಮತಗಳನ್ನ ನಾವು ಸೆಳೆಯೋದ್ರಲ್ಲಿ ಯಶಸ್ವಿ ಆಗ್ತೀವಿ ಅನ್ನೋದು ಇವರ ಪ್ಲಾನ್. ಹಾಗಾಗಿ ಸಿದ್ದರಾಮಯ್ಯನವರನ್ನ ಈ ಕಾರ್ಯಕ್ರಮಕ್ಕೆ ಖುದ್ದಾಗಿ ಆಹ್ವಾನಿಸಲಾಗಿದೆ. ಇದೆಲ್ಲವೂ ಕೂಡ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ KC Venugopal ಅವರ ನೇತೃತ್ವದಲ್ಲಿ ನಡೀತಾ ಇರೋದು, ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂತ ಕಾರ್ಯಕ್ರಮಗಳು. ಸೊ ಅದಕ್ಕೇನೆ ಅವರು ಕೇರಳದ ಸಿಎಂ ಅವ್ರು ರಿಯಾಕ್ಟ್ ಆಗ್ತಾ ಇದ್ದಾಗೆ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಆಗಿದ್ ಯಾಕೆ ಅಂತ ಅಂದ್ರೆ ಓನ್ಲಿ ಎಲೆಕ್ಷನ್, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ ಇದೆ. ಹೇಗಾದ್ರೂ ಮಾಡಿ ಶತಾಯ ಗತಾಯ ಕಾಂಗ್ರೆಸ್ ಅಲ್ಲಿ ಅಧಿಕಾರಕ್ಕೆ ಬರಬೇಕು, ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳು ಬರಲೇಬೇಕು. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇರುವಂತದ್ದು ಕಾಂಗ್ರೆಸ್. ಏನ್ ಏನ್ ಸ್ಟ್ರಾಟರ್ಜಿಗಳನ್ನ ಮಾಡ್ಬೋದು, ಯಾವೆಲ್ಲ ಕೈ ಹಿಡಿಯುತ್ತೋ ಆ ತರದ ಸ್ಟ್ರಾಟರ್ಜಿಗಳನ್ನ ಮಾಡ್ತಾ ಇದ್ದಾರೆ. ಇದೀಗ ಒಬಿಸಿ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರಿಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಸಿದ್ದರಾಮಯ್ಯನವರು ಆಲ್ರೆಡಿ ತೆರಳಿದ್ದಾರೆ ಕೇರಳಕ್ಕೆ. ಇವತ್ತು ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ, ಸಂಜೆ ರಿಟರ್ನ್ ಆಗ್ತಾರೆ. ಪ್ರಚಾರಕ್ಕೆ ನಮ್ಮ ಸಿಎಂ ಅನ್ನ ಬಳಸ್ಕೊಳ್ತಾ ಇದ್ದಾರೆ ಹೈಕಮಾಂಡ್ ನಾಯಕರುಗಳು.
ಎಸ್ ನೋಡಿ, ಒಬಿಸಿ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ನಾಯಕರುಗಳು ಪ್ಲಾನ್ ಮಾಡ್ತಾ ಇರೋದು. ಅದಕ್ಕೇನೆ ಸಿಎಂ ರನ್ನ ಈ ಕಾರ್ಯಕ್ರಮಕ್ಕೆ ಖುದ್ದಾಗಿ ಆಹ್ವಾನಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನೀವು ಸೂಕ್ತ ವ್ಯಕ್ತಿ ಅಂತ. ಸೊ ಕಾರಣ ಒಂದೇ, ಎಲೆಕ್ಷನ್ ಅಲ್ಲಿ ಏನಾದ್ರೂ ಆಗ್ಲಿ ಗೆಲ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರನ್ನ ಕರೆಸೋದ್ರ ಮುಖಾಂತರವಾಗಿ ಆ ಒಬಿಸಿ ಮತಗಳಿಗೇನು ನಿರ್ಣಾಯಕ ಅಂತ ಏನ್ ಹೇಳ್ತಾ ಇದ್ದಾರೋ ಆ ಮತಗಳನ್ನ ಸೆಳಿಬಹುದು ಅನ್ನುವಂಥದ್ದು ಉದ್ದೇಶ. ಸೊ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಕಳೆದ ಬಾರಿಗೆ ಎಲೆಕ್ಷನ್ ಸಂದರ್ಭದಲ್ಲೆಲ್ಲ ಸಿದ್ದರಾಮಯ್ಯನವರು ಸೇರಿದಂತೆ ಕೆಲವು ನಾಯಕರುಗಳು ಹೋಗಿದ್ದು, ಮುಂಚೂಣಿಯಲ್ಲಿ ಇದ್ದಿದ್ದು, ಪ್ರಚಾರ ಮಾಡಿದ್ದು ಎಲ್ಲವನ್ನ ಗಮನಿಸಿದ್ವಿ. ಇದೀಗ ಕೇರಳ ವಿಚಾರ, ಕೇರಳದಲ್ಲಿ ಹೇಗಾದ್ರೂ ಮಾಡಿ ಗೆಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸ್ಟ್ರಾಟರ್ಜಿಯನ್ನ ಮಾಡ್ತಾ ಇದ್ದಾರೆ. ಆ ಸ್ಟ್ರಾಟರ್ಜಿಗೆ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಎಷ್ಟು ಮಟ್ಟಿಗೆ ಕೈ ಹಿಡಿಯುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸಿಎಂ ಸಿದ್ದರಾಮಯ್ಯನವರನ್ನ ಇದೇ ಕಾರಣಕ್ಕಾಗಿಯೇ ಆಹ್ವಾನಿಸಲಾಗಿದೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರುವಂಥದ್ದು. ಕಾಂಗ್ರೆಸ್ನ ನಾಯಕರುಗಳು ಇದೊಂದು ಸ್ಟ್ರಾಟರ್ಜಿಯನ್ನ ಮಾಡಿದ್ದಾರೆ, ಅದಕ್ಕೆ ಸಿದ್ದರಾಮಯ್ಯನವರೇ ಸೂಕ್ತ, ಸಿದ್ದರಾಮಯ್ಯನವರೇ ಸೂಟ್ ಆಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರನ್ನ ಕರೆಸಲಾಗಿದೆ, ಕಾರ್ಯಕ್ರಮಗಳನ್ನ ಅರೇಂಜ್ ಮಾಡಲಾಗಿದೆ ಅಂತ.